Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಸತ ತುಂಬಾ ಚೆನ್ನಾಗಿದ್ದೀನಿ. ಇದು ನನ್ನ ಫ್ರೆಂಡ್ ಮಗಳದ್ದು ಬರ್ತ್ಡೇ ಪಾರ್ಟಿ. ಈ ನಡುವೆ ಅಂತೂ ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಮಕ್ಕಳದ್ದು ಅಂತೂ ತುಂಬಾ ಬರ್ತ್ಡೇ ಪಾರ್ಟೀಸ್ ಆಗ್ತಾಯಿದೆ. ಸೊ ಎಲ್ಲ ಫ್ರೆಂಡ್ಸನ್ನು ಅಟೆಂಡ್ ಮಾಡ್ತಾನೆ ಇರ್ತೀವಿ. ಸೊ ಎಲ್ಲರೂ ಗೆಟ್ ಟುಗೆದರ್ ಆಗ್ತಾನೆ ಇರ್ತೀವಿ. ಸೊ ಮಕ್ಕಳಿಗೆ ಬರ್ತ್ಡೇ ಪಾರ್ಟೀಸ್ಗೆ ಹೋಗೋದು ಅಂದರೆ ಅಷ್ಟು ಇಷ್ಟಪಟ್ಟು ಬರ್ತಾರೆ. ಯಾಕೆಂದರೆ ಫ್ರೆಂಡ್ಸ್ ಸಿಗ್ತಾರೆ, ಮತ್ತು ರಿಟರ್ನ್ ಗಿಫ್ಟು, ಮತ್ತು ಟೈಮ್ನೆಲ್ಲ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ಅವ್ರ ಜೊತೆಗೆ ನಮಗೂ ಸತ ಟೈಮ್ ಸ್ಪೆಂಡ್ ಆಗುತ್ತೆ, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಬೋದು. ಯಾಕೆಂದರೆ ಯಾವಾಗಲೂ ಒಂದೊಂದು ಸತಿ ಸಿಗ್ತೀವಿ. ಸೊ ಈ ರೀತಿ ಬರ್ತ್ಡೇ ಪಾರ್ಟೀಸ್ಗೆ ಮತ್ತು ಏನಾದ್ರು ಫಂಕ್ಷನ್ಸ್ ಮನೇಲಿತ್ತು ಅಂದರೆ ಎಲ್ಲನೂ ಇನ್ವೈಟ್ ಮಾಡ್ತೀವಿ. ಸೊ ಎಲ್ಲರೂ ಮತ್ತೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಸೊ ಈ ನಡುವೆ ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಮಕ್ಕಳಿಗೆ ಏನಂದರೆ, ಯಾರ್ದಾದ್ರು ಒಬ್ರದ್ದು ಬರ್ಡೇ ಆಗಿದ ತಕ್ಷಣ ನಮ್ಮದೂ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು, ಎಲ್ಲ ಫ್ರೆಂಡ್ಸ್ನು ಕರಿಬೇಕು ಅಂತ ತುಂಬ ಇಷ್ಟಪಟ್ಟು ಬರ್ತ್ಡೇ ಪಾರ್ಟೀಸು ಆಗ್ತಾಯಿದೆ. ಸೊ ನಾವು ಕೂಡ ಎಲ್ಲ ಅಟೆಂಡ್ ಮಾಡ್ತಾಯಿದ್ದೀವಿ. ಸೊ ನನ್ನ ಫ್ರೆಂಡ್ ಮಗಳದ್ದು ಬರ್ಡೇ ಪಾರ್ಟಿಯಲ್ಲಿ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಳಿಗೆ ಇಷ್ಟವಾಗಿದ್ದು ಫ್ರೆಂಚ್ ಫ್ರೈಸ್, ಕೇಕು ಮತ್ತು ಬೇಬಿ ಕಾರ್ನ್ ಮಂಚೂರಿ, ಈ ರೀತಿ ಎಲ್ಲ ಫುಡ್ಡೆಲ್ಲ ಅರೇಂಜ್ ಮಾಡಿದರು. ಸೊ ಮಕ್ಕಳಿಗೆ ಗಿಫ್ಟ್, ರಿಟರ್ನ್ ಗಿಫ್ಟ್ ಕೊಟ್ಟಿದ್ದೇ ತಡ, ಅಲ್ಲೇ ಎಲ್ಲ ಗಿಫ್ಟನ್ನು ಮಕ್ಕಳು ಎಲ್ಲರೂ ಓಪನ್ ಮಾಡಿ ನೋಡಬೇಕು ಅದರಲ್ಲಿ ಏನಿದೆ ಅಂತ. ಸೊ ಇವರು ನನ್ನ ಫ್ರೆಂಡು, ಅವ್ರಿಗೂ ಸತ ಟ್ವಿನ್ಸ್ ಮಕ್ಕಳಿದ್ದಾರೆ. ಸೊ ಇದೆಲ್ಲ ನನ್ನ ಫ್ರೆಂಡ್ಸ್ ಗ್ರೂಪು.
ಸೊ ಫ್ರೆಂಡ್ಸ್, ನನ್ನ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ನೋಡ್ತಾ ಇದ್ದೆ, ಚೆಕ್ ಮಾಡ್ತಾ ಇದ್ದೆ, ಏನಾದ್ರು ಹೋಮ್ವರ್ಕ್ ಕೊಟ್ಟಿದ್ದಾರಾ ಅಂತ ಅಂದ್ಬಿಟ್ಟು. ಸೊ ಕಲರ್ ಪೆನ್ಸಿಲ್ಸು ಮತ್ತು ಕ್ರಯಾನ್ಸು ಎಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲ ತಗೊಂಡು ಗೊಂಬೆಗಳಿಗೆ ಇಟ್ಟು ಅವ್ರ ಮ ಡಾಲ್ಸ್ ಎಲ್ಲ ಇವರ ಸ್ಟೂಡೆಂಟ್ಸ್ ಅಂತೆ, ಇವರು ಟೀಚರ್ಸು, ಆ ಥರ ಆಟ ಆಡ್ತಿದ್ದಾರೆ. ಸ್ಕೂಲಲ್ಲಿ ಇವ್ರಿಗೆ ಹೆಂಗೆ ಟೀಚರ್ಸು ಹೇಳ್ಕೊಡ್ತಾರೋ ಅದೇ ರೀತಿ ಇವರು ಬಂದು ಮನೆಯಲ್ಲಿ ಈ ಥರ ಡಾಲ್ಸ್ಗೆ ಬುಕ್ಸ್ನೆಲ್ಲ ಇಟ್ಟು ಪೆನ್ಸಿಲು ಎಲ್ಲ ಕೊಡೋದು ಮತ್ತು ಬಾಕ್ಸು ಎಲ್ಲ ಕೊಡೋದು, ಈ ಥರ ಆಟ ಆಡ್ತಾರೆ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ನಾನು ಅವ್ರಿಗೆ ಹೋಮ್ವರ್ಕ್ ನೋಡ್ತೀನಿ ಏನಿದೆ ಅಂತ. ಜಸ್ಟ್ ಸ್ಟೋರಿ ಟೆಲ್ಲಿಂಗ್ ಏನೋ ಇದೆ. ಸೊ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ. ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಸ್ಕೂಲ್ ಸ್ಟಾರ್ಟ್ ಆಗಿ. ಸೊ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಇವಾಗ ಅವರು nursery, last year pre nursery ಇತ್ತು, ಈ ಸತಿ ಅವರು ನರ್ಸರಿಗೆ ಜಾಯ್ನ್ ಆಗಿದ್ದಾರೆ. ನಿಮಗೆ ತೋರಿಸ್ತೀನಿ ಅವ್ರು ಏನು ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಡೈಲಿ ಇದೇ ಥರ ಅವ್ರು ಆಟ ಆಡೋದು. ಇವಾಗ ತೋರಿಸ್ತೀನಿ ನಿಮಗೆ. ಚಿನ್ನಿ, ಅದೆಲ್ಲ ಯಾರಪ್ಪ?
ಓಹೋ, ಎಲ್ಲ ಹೆಸ್ರಾ ನಿನ್ನ ಫ್ರೆಂಡ್ಸ್ ಹೆಸ್ರಾ ಅವರು? ಅವರೆಲ್ಲ ನಿನ್ನ ಫ್ರೆಂಡ್ಸ್ ಅಪ್ಪ, ಲಿಖಿತು ಮೌನ ಎಲ್ಲ. ಸೊ ಇವಾಗೆಲ್ಲ ಹೇಳ್ಕೊಡ್ತಾ ಇದ್ದೀರಾ ಅವ್ರಿಗೆ? ಹಾಂ ಹಾಂ, ಓಹೋ, ಗಲಾಟೆ ಮಾಡಿದ್ರೆ ಒದೆ ಕೊಡ್ತೀಯಾ? ಹ್ಞೂ ಹಾಂ, ಎಲ್ಲ ಹೊಸ ಅದನ್ನೆಲ್ಲ ಕಿತ್ತಾಕಿದ್ದಾರೆ. ಹಾಂ, ಬಿಚ್ಚ ಅದು ಬೇಡ, ಬಿಚ್ಚೋದು ಬೇಡ. ಹಾಂ, ಬಿಚ್ತೀನಿ. ಅದರಲ್ಲೇ ಆಟಾಡ ಅವ್ರಿಗೆ, ಅದರಲ್ಲೇ ಹೋಮ್ವರ್ಕ್ ಮಾಡಿಸು. ಸೊ ಮ್ಯಾಮು ಇವ್ರ ಕೈಯಲ್ಲಿ ಹೆಂಗೆ ಬರೆಸ್ತಾರೋ ಇವರು ಡಾಲ್ಸ್ ಕೈಲಿ ಇವ್ರು ಬರೆಸ್ತಾ ಇದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇವ್ರ ಆಟ ನಿಜವಾಗ್ಲು. ಬರದ್ನಾ ಬರದ್ನಾ? Very good.
So next day ಸ್ನಾನ ಎಲ್ಲ ಮುಗಿಸಿ ಅವ್ರಿಗೆ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೆ. ಸೊ ನಮ್ಮ ಅತ್ತೆ ಇತ್ತಿಲ್ಲ, ಸೊ ಎಲ್ಲ ಕೆಲಸ ನನಗೇನೆ. ಸೊ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಬಿಡೋವರೆಗೂ ಫುಲ್ ಬ್ಯುಸಿಯಾಗಿರ್ತೀನಿ. ಸೊ ಅದರಲ್ಲಿ ಅವರು ಆಟ ಸಾಮಾನು ತಗೊಳ್ಳೋದು, ಅದರಲ್ಲಿ ಆಟ ಆಡೋದು ಎಲ್ಲ ಮಾಡ್ತಾರೆ. So nine thirty school, so ಒಂದು ಫೈವ್ ಮಿನಿಟ್ಸ್ ಜಾಸ್ತಿನೇ ಆಗೋಗ್ಬಿಡುತ್ತೆ. ಆದರೂ ಅವ್ರ ಸ್ಕೂಲಲ್ಲಿ ಲೇಟ್ ಆದ್ರೂ ಏನು ಬೈಯಲ್ಲ ಟೀಚರ್ಸು.
ಏನ್ ಮಾಡ್ತಾ ಇದ್ದಾರೆ? ಹ್ಞೂ, ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಬಾಯ್ ಬಾಯ್.
ಅಮ್ಮ ನೋಡು, ಈ ಹೆಂಗ್ ಮತ್ತೆ. ಅಮ್ಮ ನೋಡು, ಹಿಂಗ್ ಮತ್ತೆ.
ಹ್ಮ್
ನೋಡು, ತೋರ್ಸು ಇಲ್ಲ, ಇನ್ನೊಂದು ತೋರ್ಸು ಇಲ್ಲ.
ಸಾಕ್ಸಲ್ಲಿದೆ ನೋಡಿ,
ಏನ್ ಮತ್ತೆ ನೀನು? ಅಮ್ಮ ಅಮ್ಮ ಅಮ್ಮ, ಇದು ಇದು.
ನಾನು ಹಾಕ್ತೀನಿ ಬಾ. ಕೂಚು
ಅಮ್ಮ
ಬಾ ಬಾ. ಸರಿ ನೀದಿ, ಸರಿ.
ಚಿಕ್ಕಿ ಚಿಕ್ಕಿ
ಚುಕ್ಕಿ ಸ್ಕೂಲ್ಗೆ ಹೋದ್ಲು.
ಅದೇ ಅಲ್ಲ, ಅದೇ ಅದೇ ಅಲ್ಲ.
ಹಾಂ, ಇದು ದೊಣ್ಣೆ ಬಿಡ್ಬೇಕಾ? ಇವರಿಗೆ ಎಷ್ಟು? ಒಂಬತ್ತುವರೆಗಾ?
ಹಾಂ ಅಂಕಲ್, ಒಂಬತ್ತು
ಚುಕ್ಕಿಗೆ ಎಂಟುವರೆಗೆ, ಏಯ್ಟ್ ತರ್ಟಿ.
ಏಟ್ ತರ್ಟಿ.
ನಿಮಗೆ ನೈನ್ ತರ್ಟಿ.
ನಾನು ಸ್ಕೂಲ್ ಹೋಗುತ್ತೆ.
ಹ್ಞೂ, ಹೌದು, ಗೊತ್ತು.
ಚುಕ್ಕಿ ಸ್ಕೂಲ್ ಹೋಗುತ್ತೆ, ನಾನು ಸ್ಕೂಲ್ ಹೋಗುತ್ತೆ.
ಹ್ಞೂ ಸರಿ. ಕಾಲು
ಆಗುತ್ತೆ.
ಇನ್ನೊಂದು ಅಮ್ಮ, ಇನ್ನೊಂದು, ಇನ್ನೊಂದು.
ಇದು ಸ್ಕೂಲಿಗೆ ಹೊರಟ್ರು. ಓಕೆ, ಹಾಂ, ಬನ್ನಿ, ಬಾಯ್. ಎಲ್ಲಿಗೆ ಬರಲಿ?
ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಬ್ರೇಕ್ಫಾಸ್ಟು ಮತ್ತು ಮನೆ ಕೆಲಸ ಎಲ್ಲನೂ. So almost two and half ಮಂತ್ಸಿಂದ full ನಮ್ಮ ರೊಟೀನಲ್ಲಿ ಫುಲ್ ಚೇಂಜ್ ಇತ್ತು. ಸೊ ಲೇಟಾಗಿ ಎದ್ದೇಳೋದು ಮತ್ತು ಎಲ್ಲ ಕೆಲಸನೂ ಲೇಟ್ ಆಗ್ತಾಯಿತ್ತು. ಈಗ ಒಂದು ಟೆನ್ ಡೇಸಿಂದ ನಾರ್ಮಲ್ ರೊಟೀನ್ಗೆ ಬರಬೇಕಿತ್ತು. ಸೊ ಅದಕ್ಕೆ ನಾನು ಆಲ್ಮೋಸ್ಟ್ ಒನ್ ವೀಕ್ ತೊಗೊಂಡೆ ನನ್ನ ರೊಟೀನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಸೊ ಸ್ನ್ಯಾಕ್ಸ್ ಬಾಕ್ಸ್ಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಆ್ಯಪಲ್ ಕೊಡೋಣ ಅಂತ ಅಂದ್ಬಿಟ್ಟು ಸೊ ಆ್ಯಪಲ್ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಸೊ ನಮ್ಮ ಮನೆ ಎದುರುಗಡೆನೇ ಸ್ಕೂಲ್ ಇರೋದ್ರಿಂದ ಲೆವೆನ್ ಓ ಕ್ಲಾಕು ಅವ್ರಿಗೆ ಬ್ರೇಕು. ಸೊ ಆವಾಗ ಹೋಗಿ ಕೊಟ್ಟು ಬರೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಬಾಕ್ಸನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ವೀಕೆಂಡಲ್ಲಿ ನನ್ನ ಫ್ರೆಂಡ್ ಮಗಳದ್ದು ಬರ್ತ್ಡೇ ಪಾರ್ಟಿ ಇತ್ತು. ಇದು ನನ್ನ ಗೌನು. ಇದು ನನ್ನ ಬರ್ತಡೇಗೆ ಲಾಸ್ಟ್ ಇಯರ್ ತೊಗೊಂಡಿದ್ದು. ಸೊ ಹೋಟೆಲಲ್ಲಿ ಅರೇಂಜ್ ಮಾಡಿದರು. ಸೊ ಅವರು ನನ್ನ ಫ್ಯಾಮಿಲಿ ಫ್ರೆಂಡ್ ಆಗಿರೋದ್ರಿಂದ ಸೊ ನಮ್ಮ ಫುಲ್ ಫ್ಯಾಮಿಲಿನೇ ಹೋಗಿದ್ವಿ ಬರ್ತ್ಡೇ ಪಾರ್ಟಿಗೆ. ಸೊ ಹೋಟೆಲಲ್ಲಿ ಅರೇಂಜ್ ಮಾಡಿದರು, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ಅವ್ರದ್ದು ಪಾಪದು ಥರ್ಡ್ ಇಯರ್ ಬರ್ತ್ಡೇ. ಸೊ ನನ್ನ ಮಕ್ಳಿಗೂ ಅವ್ರ ಮಗಳಿಗೂ ಒಂದು three months four months difference ಅಷ್ಟೇ. ಸೊ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ನೇಲ್ ಆರ್ಟು ಮತ್ತು welcome ಅಂತೂ ಆ ಪಾಪುಗೆ ತುಂಬ ಚೆನ್ನಾಗಿ ಮಾಡಿದರು. ಸೊ ಆನೆಯಲ್ಲಿ ಪಾಪುನ welcome ಮಾಡಿದರು. ಸೊ ಅವಳು ತುಂಬ ಅಳ್ತಾ ಇದ್ಲು, ಗೊತ್ತಲ್ಲ ಆ ಮಕ್ಕಳು ಅಳೋದು. ಸೊ ಅವರಮ್ಮ ಎಲ್ಲ ಸಮಾಧಾನ ಮಾಡ್ತಾಯಿದ್ಲು. ಸೊ ಡ್ಯಾನ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು.
ಚಿನ್ನಿ ಇಲ್ಲಿ.
ಸೊ ನನ್ನ ಡೈಲಿ ವ್ಲಾಗ್ ಜೊತೆಗೆ ನನ್ನ ಫ್ರೆಂಡ್ ಮಕ್ಳದ್ದು ಬರ್ಡೇ ಪಾರ್ಟೀಸ್ದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.